ನ್ಯಾಯದ ಹರಿಕಾರ ಪೈಗಂಬರ್ ಮೊಹಮ್ಮದ್ ಶೀರ್ಷಿಕೆಯಡಿ ಸೆಪ್ಟೆಂಬರ್ 3ರಿಂದ 14ರವರೆಗೆ ರಾಜ್ಯಾದ್ಯಂತ ಸೀರತ್ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಮಾಅತೆ ಇಸಲಾಮಿ ಹಿಂದ್ ಚಿಕ್ಕಮಗಳೂರು ಜಿಲ್ಲಾ ಸಂಚಾಲಕರಾದ ರಿಜ್ವಾನ್ ಖಾಲಿದ್ ತಿಳಿಸಿದರು.
ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು, ಒಂದು ಸಲ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಹತ್ತಿರ ಒಂದು ಮಹಿಳೆ, ಬಹಳ ಪ್ರತಿಷ್ಠವಾದಂತಹ ಒಂದು ಸಮುದಾಯದ ಒಂದು ಮಹಿಳೆ, ಅವರು ಕಳ್ತನ ಮಾಡಿ ಸೇರಿಕೊಳ್ತಾರೆ. ಆಗ ಅವರಿಗೆ ಇಸ್ಲಾಮಿನ ರೀತಿಯಲ್ಲಿ ಅವರಿಗೆ ದಂಡನೆಯಾಗಬೇಕಿತ್ತು. ಆದರೆ ಪ್ರತಿಷ್ಠಾ ಸಮಾಜದ ಜನತೆಗಳು ಪ್ರವಾದಿಯವರ ಹತ್ರ ಬಂದು ಈ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಅಭಿಯಾನದ ಪ್ರಯುಕ್ತ ಶಾಂತಿ ಪ್ರಕಾಶನ ಪ್ರಕಟಿಸಿರುವ ಪ್ರವಾದಿಯವರ ಬದುಕು ಮತ್ತು ಸಂದೇಶಗಳ ಬಗ್ಗೆ ಬೆಳಕು ಚೆಲ್ಲುವ ಎರಡು ಹೊಸ ಪುಸ್ತಕಗಳನ್ನು ರಾಜ್ಯಾದ್ಯಂತ ಬಿಡುಗಡೆಗೊಳಿಸಲಾಗುವುದು ಎಂದರು.
ದಂಡ ಕೊಟ್ಟರೆ ಇದು ಇಡೀ ಸಮಾಜದಲ್ಲಿ ಒಂದು ಬ್ಯಾಡ್ ಇಂಪ್ರೆಷನ್ ಆಗ್ತದೆ ಅಂತ ಹೇಳ್ಬಿಟ್ಟು. ಆಗ ಪ್ರವಾದಿಯವರು ಸಿಟ್ಟಿನಿಂದ ಹೇಳ್ತಾರೆ, ಈ ಮಹಿಳೆ ಅಲ್ಲ, ನನ್ನ ಮಗಳು ಫಾತಿಮಾ ಸಹ ಈ ರೀತಿಯಾದಂತಹ ಒಂದು ಕಳ್ಳತನವನ್ನು ಮಾಡಿದರೆ ಅವಳಿಗೂ ಸಹ ಅದೇ ರೀತಿಯಾದಂತಹ ಒಂದು ಶಿಕ್ಷೆ ಲಭಿಸುತ್ತದೆ. ಹಾಗೂ ಕುರಾನಿನಲ್ಲಿ ಪ್ರವಾದಿ ಹೇಳಲಾಗಿದೆ, ನಿಮ್ಮ ತಂದೆ ತಾಯಿ ಸಹ ಯಾವ ರೀತಿಯಲ್ಲಿ ನಾವು ಪೂಜ್ಯರಾಗಿ ನಮ್ಮ ತಂದೆ ತಾಯಿಗಳನ್ನು ನೋಡ್ಕೊಳ್ತಾ ಇದ್ದೇವೆ, ಅವರೂ ಸಹ ಅನ್ಯಾಯವನ್ನು ಮಾಡಿದರು, ಅವರ ವಿರುದ್ಧವನ್ನು ಸಾಕ್ಷಿ ಮಾಡುವುದು ಒಬ್ಬ ಮುಸಲ್ಮಾನನ ಕರ್ತವ್ಯವಾಗಿದೆ. ಅವರನ್ನ ಸಹೋದರರಾಗಿರಲಿ, ತಂದೆ ತಾಯಿಯಾಗಿರಲಿ, ನನ್ನ ಸಮಾಜದವನಾಗಿರಲಿ, ಎಲ್ಲರ ಯಾರು ಅನ್ಯಾಯ ಮಾಡಿದ್ದಾರೆ ಅವರ ವಿರುದ್ಧ ಸಾಕ್ಷಿ ಕೊಡುವುದು, ಅವರ ವಿರುದ್ಧ ನಿಲ್ಲುವುದು ಇದು ಮುಸಲ್ಮಾನನ ಕರ್ತವ್ಯವಾಗಿದೆ. ಆದ್ದರಿಂದ ನಾವು ಈ ಪರಸ್ಪರ ಸಮುದಾಯ ಇರಲಿ, ನಮ್ಮ ತಂದೆ ತಾಯಿ ಇರಲಿ, ನಮ್ಮ ಸಹೋದರರಿರಲಿ, ಯಾರು ಅನ್ಯಾಯ ಮಾಡಿದರೆ, ತಪ್ಪು ಮಾಡಿದರೆ ಅದನ್ನು ತಪ್ಪು ಅಂತ ಹೇಳಿ, ಯಾರು ನ್ಯಾಯ ಹೇಳ್ತಾರೆ ಅದು ನ್ಯಾಯ ಅಂತ ಹೇಳುವಂತಹ ಸಮಾಜವನ್ನು ನಾವು ಕಟ್ಟಬೇಕಾಗಿದೆ. ಅಂತಹ ಸಮಾಜ ಕಟ್ಟಿದಾಗ ಮಾತ್ರ ಈ ಸಮಾಜದಲ್ಲಿ ಅಭಿವೃದ್ಧಿ ಸಾಧ್ಯ ಹಾಗೂ ಎಲ್ಲರೂ ಸಂತೋಷದಿಂದ, ನ್ಯಾಯದಿಂದ, ಶಾಂತಿಯಿಂದ ಬದುಕಲು ಸಾಧ್ಯ. ಯಾವ ಸಮುದಾಯದಲ್ಲಿ ಅನ್ಯಾಯಗಳು ಜಾಸ್ತಿ ಆಗ್ತದೆ, ಶೋಷಿತ ವರ್ಗ ಜಾಸ್ತಿ ಆಗ್ತದೆ, ಆ ಸಮಾಜದಲ್ಲಿ ಶಾಂತಿ ಸ್ಥಾಪಿಸುವುದು ಬಹಳ ಕಷ್ಟ ಆಗ್ತದೆ. ಒಂದು ವರ್ಗನೇ ಸಹ ಯಾವಾಗ ಅವರಿಗೆ ನ್ಯಾಯ ಸಿಗುವುದಿಲ್ಲವೋ, ಅವರು ಅನ್ಯಾಯಗಳ ಒಂದು ಆ ನೆರಳಿನಲ್ಲಿ ಜೀವನವನ್ನು ಮಾಡಿದಾಗ ಅವರ ಯಾವ ರೀತಿ ಅವರ ಏಳಿಗೆ ಆಗ್ತದೆ, ಯಾವ ರೀತಿ ಅವರ ಮನಸ್ಥಿತಿ ಇರ್ತದೆ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಯೋಚನೆ ಮಾಡಿದಾಗ ನ್ಯಾಯ ಸ್ಥಾಪಿಸುವುದು ಬಹಳ ಪ್ರಾಮುಖ್ಯವಾಗಿದೆ. ಪ್ರಸಕ್ತ ಪರಿಸ್ಥಿತಿಯಲ್ಲಿ ಈಗ ನಾವು ನೋಡ್ತಾ ಇದ್ದೇವೆ, ಯಾರ ಹತ್ರ ದುಡ್ಡು ಜಾಸ್ತಿ ಇದೆ ಅವರಿಗೆ ನ್ಯಾಯ ಸಿಗುವುದು. ಯಾಕಂದರೆ ಲಾಯರ್ ಫೀಸ್ ಹೆಚ್ಚಿಗೆ ಕೊಡಬೇಕು. ಸೊ ಇಲ್ಲಿಯ ಕೋರ್ಟು ಹೈಕೋರ್ಟು, ಸುಪ್ರೀಂ ಕೋರ್ಟು ಆ ನ್ಯಾಯವಾದಿಗಳ ಫೀಸು ಒಬ್ಬ ಬಡವನಿಗೆ ಕೊಡಲಿಕ್ಕೆ ಅಸಾಧ್ಯ. ಆದ್ದರಿಂದ ಒಬ್ಬ ಶೋಷಿತ ವರ್ಗ, ಒಬ್ಬ ಬಡವ, ಅವನು ನ್ಯಾಯವನ್ನು ಪಡಿಬೇಕಾದ್ರೆ ಅವನಿಗೆ ಬಹಳ ಕಷ್ಟ. ಅವನು ಆ ನ್ಯಾಯ ಪಡಿಬೇಕಾದ್ರೆ ಅವನಲ್ಲಿ ಇರುವ ಐಶ್ವರ್ಯ ಇಲ್ಲದೇ ಇರುವ ಕಾರಣ ಅವನು ಅನ್ಯಾಯದಲ್ಲಿ ಜೀವನವನ್ನು ಸಾಗಿಸುವ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಆದ್ದರಿಂದ ಈ ಪ್ರಸಕ್ತ ಪರಿಸ್ಥಿತಿಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕನ್ನಡಿಗರಿಗೆ ನ್ಯಾಯ ಅಂದರೆ ಏನು, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನ್ಯಾಯದ ಸ್ಥಾಪನೆಗಾಗಿ ಅವರ ಕೊಡುಗೆ ಏನು, ಯಾವ ರೀತಿ ಅವರು ಈ ಪ್ರಪಂಚ, ಈ ಸಮಾಜದಲ್ಲಿ ನ್ಯಾಯ ಸ್ಥಾಪನೆ ಮಾಡಿದರು, ಇದರ ಪರಿಚಯ ಮಾಡಲಿಕ್ಕಾಗಿ ಈ ದಿನ ನಾವು ಒಂದು 10 ದಿನದ ಒಂದು ಅಭಿಯಾನವನ್ನು ನಾವು ಏರ್ಪಡಿಸಿದ್ದೇವೆ. ಈ ಸಂದರ್ಭದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಅರಿಯಿರಿ ಹಾಗೂ ಭಾರತೀಯ ಸಮಾಜಕ್ಕೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆದರ್ಶ ಔಚಿತ್ಯ, ಈ ಎರಡು ಪುಸ್ತಕಗಳನ್ನು ಕನ್ನಡದಲ್ಲಿ ಬಿಡುಗಡೆಯನ್ನು ಮಾಡಲಾಗ್ತದೆ. ಹಾಗೂ ಅನೇಕ ಕಾರ್ಯಕ್ರಮಗಳನ್ನು ನಾವು ಚಿಕ್ಕಮಗಳೂರಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಸಾರ್ವಜನಿಕ ಸೀರತ್ ಪ್ರವಚನ ಹಾಗೂ ನಾವು ವೈಯಕ್ತಿಕ ಭೇಟಿ, ಇಂತಹ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನಾವು ನಿಮ್ಮೆಲ್ಲರ ಸಹಕಾರವನ್ನು ಇದರ ನಿಟ್ಟಿನಲ್ಲಿ ಬಯಸುತ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಮೊಹಮ್ಮದ್ ಸಾಲಿ ಉಪಸ್ಥಿತರಿದ್ದರು.